ಪ್ರಿಯ ವೀಕ್ಷಕರೇ, Rao's Real Estate Agency YouTube channel ವೀಕ್ಷಿಸುತ್ತಿರುವ ತಮಗೆಲ್ಲರಿಗೂ ಪ್ರೀತಿಪೂರ್ವಕ ಸುಸ್ವಾಗತ. ತಾವುಗಳು ಈಗ ಈ ವಿಡಿಯೋದಲ್ಲಿ ಮನೆ ನಿವೇಶನಗಳಿಗೆ ಯೋಗ್ಯವಾದಂತಹ ಒಂದು ದೊಡ್ಡ ಪ್ಲೈನ್ ಲ್ಯಾಂಡ್, ಅಂದರೆ 3.5 ಎಕರೆ ಪ್ಲೈನ್ ಲ್ಯಾಂಡನ್ನು ನೋಡುತ್ತಾ ಇದ್ದೀರಿ. ಇದು ಮನೆ ನಿವೇಶನ ಮಾಡಲು ಬಲು ಯೋಗ್ಯವಾದಂತಹ ಸಮತಟ್ಟಾದಂತಹ ಸೈಟ್, ಸಮತಟ್ಟಾದಂತಹ ಪ್ಲೈನ್ ಭೂಮಿ ಸೈಟುಗಳನ್ನಾಗಿ ಮಾಡಲು ಬಲು ಯೋಗ್ಯ. ಪ್ರಿಯ ವೀಕ್ಷಕರೇ, ಮೂಡುಬಿದಿರೆ ನಗರಕ್ಕೆ 8 ದಿಕ್ಕುಗಳಿಂದ ರಾಜರಸ್ತೆಗಳಿದ್ದು, ಅದರಲ್ಲಿ 2 ಹೆದ್ದಾರಿ, ಉಳಿದುದೆಲ್ಲ ರಾಷ್ಟ್ರೀಯ ಹೆದ್ದಾರಿ ಹಾಗೂ ಜಿಲ್ಲಾ ಹೆದ್ದಾರಿಗಳು. ಮಂಗಳೂರು ಕೈಕಂಬದಿಂದ ಒಂದು ರಸ್ತೆ, ಮುಲ್ಕಿ ಕಿನ್ನಿಗೋಳಿಯಿಂದ ಮತ್ತೊಂದು ರಸ್ತೆ, ಕಾರ್ಕಳ ಬೆಳುವಾಯಿಯಿಂದ ಮತ್ತೊಂದು ರಸ್ತೆ, ಧರ್ಮಸ್ಥಳ ಬೆಳ್ತಂಗಡಿ ವೇಣೂರಿನಿಂದ ಮತ್ತೊಂದು ರಸ್ತೆ, BC road Bantwal ಸಿದ್ದಕಟ್ಟೆಯಿಂದ ಮತ್ತೊಂದು ರಸ್ತೆ, ಬೆಳ್ಮಣ್ ಸಚ್ಚೇರಿಪೇಟೆಯಿಂದ ಮತ್ತೊಂದು ರಸ್ತೆ, ನಾರಾವಿ ಶಿರ್ತಾಡಿಯಿಂದ ಮತ್ತೊಂದು ರಸ್ತೆ, ಇರುವೈಲಿನಿಂದ ಬರುವಂಥ ಮತ್ತೊಂದು ರಸ್ತೆ, ಅಶ್ವತ್ಥಪುರ ಪುತ್ತಿಗೆಯಿಂದ ಬರುವಂಥ ಮತ್ತೊಂದು ರಸ್ತೆ, ಹೀಗೆ ಎಲ್ಲ ದಿಕ್ಕುಗಳಿಂದಲೂ ಮೂಡುಬಿದಿರೆಗೆ ಜನಸಂಚಾರ ವಾಹನಗಳ ಸಂಚಾರವಿದ್ದು, ಮೂಡುಬಿದಿರೆಯ ನಗರದಿಂದ ಹೊರಹೋಗುವ ಎಲ್ಲ ರಸ್ತೆಗಳಲ್ಲಿಯೂ ವಿದ್ಯಾಕೇಂದ್ರಗಳೇ ಆಗಿ ತುಂಬಿ ತುಳುಕುತ್ತಾ ಇದೆ. ಹಾಗಾಗಿ ಮೂಡುಬಿದಿರೆ ನಗರ ಈಗ ಜೈನಕಾಶಿಯಿಂದ ವಿದ್ಯಾಕಾಶಿ ಕೂಡ ಆಗಿದೆ. ಇಲ್ಲಿ ವಿಡಿಯೋದಲ್ಲಿ ಕಾಣುತ್ತಿರುವಂತಹ ಈ 3.5 ಎಕರೆ ಪ್ಲೈನ್ ಲ್ಯಾಂಡ್ ಮೂಡುಬಿದಿರೆ ಪೊಲೀಸ್ ಸ್ಟೇಷನ್ ಸಮೀಪ ಇರುವಂತಹ KEB ಆಫೀಸ್ನಿಂದ ಕೇವಲ 2 ಕಿಲೋಮೀಟರ್ ದೂರದಲ್ಲಿದೆ. ಕೇವಲ 2.5 ಕಿಲೋಮೀಟರ್ ದೂರದಲ್ಲಿದೆ. ಮೂಡುಬಿದಿರೆ ನ್ಯೂ ಪೊಲೀಸ್ ಸ್ಟೇಷನ್ ಹಾಗೂ KEB ಆಫೀಸ್ನಿಂದ ಈ ಮಾರಾಟಕ್ಕಿರುವ 3.5 ಎಕರೆ ಪ್ಲೈನ್ ಲ್ಯಾಂಡಿಗೆ ಕೇವಲ 2.5 ಕಿಲೋಮೀಟರ್ ದೂರದಲ್ಲಿದೆ. ಪ್ರಿಯರೇ, ಮಾರಾಟಕ್ಕೆ ಇರುವಂಥ ಈ ಪ್ಲೈನ್ ಲ್ಯಾಂಡ್ ಸೈಟ್ ಮಾಡಲು ಯೋಗ್ಯವಾದಂತಹ ಭೂಮಿ ರಾಜ್ಯ ಹೆದ್ದಾರಿಯ ಬದಿಯಲ್ಲಿದ್ದು, ಇಲ್ಲಿ ಈಗ ಸಣ್ಣ ಸೈಟುಗಳಿಗೆ ಅಂದರೆ 10 ಸೆನ್ಸಿನವರೆಗಿನ ಸೈಟುಗಳಿಗೆ ಸೆನ್ಸಿಗೆ 2.25 ಲಕ್ಷದಿಂದ 2.5 ಲಕ್ಷ ರೂಪಾಯಿ. ಇಲ್ಲಿ ಮಾರಾಟಕ್ಕೆ ಇಟ್ಟಿರುವಂತಹ ಈ ಭೂಮಿಯ ಬೆಲೆ ಸೆನ್ಸಿಗೆ 1,20,000. 3 ಎಕರೆ 20 ಸೆನ್ಸ್ ಇರುವಂತಹ ಈ ಭೂಮಿಯ ಬೆಲೆ ಎಕರೆಗೆ 1 ಕೋಟಿ 20 ಲಕ್ಷ. ಇದು ಸೈಟ್ ಆದ ನಂತರ 2.5 ಲಕ್ಷದವರೆಗೆ ಮಾರಾಟ ಮಾಡಲು ಸಾಧ್ಯವಿದೆ. ಈ ಪ್ಲೇನ್ ಲ್ಯಾಂಡ್ ಖರೀದಿಸುವರೆ ನಮ್ಮನ್ನು ಸಂಪರ್ಕಿಸಿ. ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿ, ಮೂಡುಬಿದಿರೆ. ನಮ್ಮ ಫೋನ್ ನಂಬರ್ 7760468394. ಮತ್ತೊಮ್ಮೆ ಗಮನಿಸಿ, ನಮ್ಮ ನಂಬರ 7760468394. Rao's Real Estate Agency, Moodbidri.